ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ಹಾಗೂ TET ಪರೀಕ್ಷೆಯನ್ನು ಬರೀತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಮಾಜ ವಿಜ್ಞಾನದ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಬ್ರಿಟಿಷ್ ಆಡಳಿತದ ಪರಿಣಾಮಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 1 ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಬ್ರಿಟಿಷ್ ಆಡಳಿತದ ಪರಿಣಾಮಗಳು ಘಟಕಕ್ಕೆ ಸಂಬಂಧಿಸಿದಂತೆ 1 ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಬ್ರಿಟಿಷ್ ಆಡಳಿತದ ಪರಿಣಾಮಗಳು. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯಿಂದಾದ ಪ್ರಮುಖ ಆಡಳಿತಾತ್ಮಕ ಪರಿಣಾಮವೇನು? ಸರಿಯಾದ ಉತ್ತರ ಏಕರೂಪದ ಆಡಳಿತ ಜಾರಿ. ಎರಡನೇ ಪ್ರಶ್ನೆ, ಭಾರತದಲ್ಲಿ ಆಂತರಿಕ ಸ್ಥಿರತೆ ತರಲು ನೆರವಾದ ಬ್ರಿಟಿಷರ ಆಡಳಿತ ಕ್ರಮಗಳು ಯಾವುವು? ಏಕರೂಪದ ಅಧಿಕಾರಶಾಹಿ ಮತ್ತು ಸಮರ್ಥ ಪೊಲೀಸ್ ಪಡೆ. ಮೂರನೇ ಪ್ರಶ್ನೆ, ಭಾರತದ ಕೈಗಾರಿಕಾ ರಂಗದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿದ ಕ್ರಾಂತಿ ಯಾವುದು? ಭಾರತದ ಕೈಗಾರಿಕಾ ರಂಗದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿರತಕ್ಕಂಥ ಕ್ರಾಂತಿ ಇಂಗ್ಲೆಂಡ್ನಲ್ಲಿ ನಡೆದಂತಹ ಕೈಗಾರಿಕಾ ಕ್ರಾಂತಿ. ಭಾರತೀಯ ಕೈಗಾರಿಕೆಗಳ ನಷ್ಟದ ಪರಿಣಾಮವೇನು? ಭಾರತೀಯ ಕೈಗಾರಿಕೆಗಳ ನಷ್ಟದ ಪರಿಣಾಮವೇನು? ಲಕ್ಷಾಂತರ ಕಾರ್ಮಿಕರು ನಿರುದ್ಯೋಗಿಗಳಾದದ್ದು. ಪ್ರಾಚೀನ ಕಾಲದಲ್ಲಿ ಭೂಮಿ ಯಾರಿಗೆ ಸೇರಿತ್ತು? ಪ್ರಾಚೀನ ಕಾಲದಲ್ಲಿ ಭೂಮಿ ಯಾರಿಗೆ ಸೇರಿತ್ತು? ರೈತರಿಗೆ. ಪ್ರಜಾಪ್ರಭುತ್ವದ ಕಾಲದಲ್ಲಿ ಭೂ ಕಂದಾಯ ನಿಗದಿ ಹಕ್ಕನ್ನು ಯಾರು ಹೊಂದಿದ್ರು? ಪ್ರಜಾಪ್ರಭುತ್ವದ ಕಾಲದಲ್ಲಿ ಭೂ ಕಂದಾಯ ನಿಗದಿ ಹಕ್ಕನ್ನು ಯಾರು ಹೊಂದಿದ್ರು? ಸರಿಯಾದ ಉತ್ತರ ರಾಜರು ಹೊಂದಿದ್ರು. ಭೂ ಕಂದಾಯ ವಸೂಲಿ ಮಾಡಲು ಹರಾಜು ಹಾಕುವ ವ್ಯವಸ್ಥೆಯನ್ನು ಯಾರು ಜಾರಿಗೆ ತಂದರು? ಮೊಘಲರು. ಬಂಗಾಳದಲ್ಲಿ ಕಾಯಂ ಗುತ್ತಾ ಪದ್ಧತಿಯನ್ನು ಯಾರು ಜಾರಿಗೆ ತಂದರು? ಬಂಗಾಳದಲ್ಲಿ ಕಾಯಂ ಗುತ್ತಾ ಪದ್ಧತಿಯನ್ನು ಲಾರ್ಡ್ ಕಾರ್ನ್ ವಾಲಿಸ್ರವರು ಜಾರಿಗೆ ತಂದರು. ಬಂಗಾಳದಲ್ಲಿ ಕಾಯಂ ಗುತ್ತಾ ಪದ್ಧತಿ ಜಾರಿಗೆ ಬಂದಂತಹ ವರ್ಷ ಯಾವುದು? 1793 ಮಾರ್ಚ್ 22. ಕಾಯಂ ಗುತ್ತಾ ಪದ್ಧತಿ ಯಾವ ಭಾಗದಲ್ಲಿ ಜಾರಿಯಲ್ಲಿತ್ತು? ಬಂಗಾಳ್, ಬಿಹಾರ್, ಉತ್ತರ ಪ್ರದೇಶಗಳಲ್ಲಿ.
ಕಾಯಂ ಜಮೀನ್ದಾರ ಪದ್ಧತಿಯ ಪ್ರಕಾರ ಭೂ ಒಡೆತನವನ್ನು ಯಾರಿಗೆ ನೀಡಲಾಯಿತು? ಜಮೀನ್ದಾರರಿಗೆ. ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಕಂದಾಯವನ್ನು ಎಷ್ಟು ವರ್ಷಗಳಿಗೆ ಕಾಯಮಾಗಿ ನಿಗದಿಪಡಿಸಲಾಯಿತು? 10 ವರ್ಷಗಳವರೆಗೆ. 10 ವರ್ಷಗಳವರೆಗೆ. ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಇದ್ದ ಕಂದಾಯ ಸಂಗ್ರಹಣದ ಪ್ರಮಾಣ ಎಷ್ಟು? 1/3 ಭಾಗ. ಸಂಗ್ರಹವಾದ ಕಂದಾಯ ಯಾವ ಪ್ರಮಾಣದಲ್ಲಿ ಬ್ರಿಟಿಷರು ಮತ್ತು ಜಮೀನ್ದಾರರ ನಡುವೆ ಹಂಚಿಕೆಯಾಗುತ್ತಿತ್ತು? 89 ಭಾಗ ಕಂಪನಿಗೆ, ಉಳಿದ 11 ಭಾಗ ಜಮೀನ್ದಾರರಿಗೆ. ಕಾಯಂ ಜಮೀನ್ದಾರ ಪದ್ಧತಿಯಲ್ಲಿ ಭೂಮಿಯನ್ನು ಮಾರುವ ಹಕ್ಕು ಯಾರಿಗೆ ಇತ್ತು? ಜಮೀನ್ದಾರರಿಗೆ ಇತ್ತು. ಕಾಯಂ ಜಮೀನ್ದಾರಿ ಪದ್ಧತಿಯ ಬಂಗಾಳವನ್ನು ಭಾರತದಲ್ಲಿ ಹೆಚ್ಚು ಶ್ರೀಮಂತಗೊಳಿಸಿತು ಎಂದವರು ಯಾರು? ಪಿ. ರಾಬರ್ಟ್. ಕಾಯಂ ಜಮೀನ್ದಾರಿ ಪದ್ಧತಿ ಜಾರಿ ಹಿಂದೆಂದೂ ಮಾಡದ ಬುದ್ಧಿಪೂರ್ವಕ ಪ್ರಯೋಗ ಎಂದವರು ಯಾರು? RC ದತ್ತ. ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಅತಿಯಾಗಿ ಶೋಷಣೆಗೆ ಒಳಗಾದವರು ಯಾರು? ರೈತರು. ರೈತವಾರಿ ಪದ್ಧತಿಯನ್ನು ಯಾರು ಜಾರಿಗೆ ತಂದರು? ರೈತವಾರಿ ಪದ್ಧತಿಯನ್ನು ಥಾಮಸ್ ಮನ್ರೋರವರು ಜಾರಿಗೆ ತಂದರು. ಭೂಮಿಯನ್ನು ಅಳತೆ ಮಾಡಿ ಫಲವತ್ತತೆ, ನೀರಾವರಿ ಅನುಕೂಲಗಳ ಆಧಾರದ ಮೇಲೆ ಕಂದಾಯ ನಿಗದಿ ಮಾಡುತ್ತಿದ್ದ ಪದ್ಧತಿ ಯಾವುದು? ರೈತವಾರಿ ಪದ್ಧತಿ. ರೈತವಾರಿ ಪದ್ಧತಿ ಎಲ್ಲಿ ಜಾರಿಯಲ್ಲಿತ್ತು? ರೈತವಾರಿ ಪದ್ಧತಿ ಎಲ್ಲಿ ಜಾರಿಯಲ್ಲಿತ್ತು? ಬಹುಮಟ್ಟಿಗೆ ದಕ್ಷಿಣ ಮತ್ತು ಪಶ್ಚಿಮ ಭಾಗದಲ್ಲಿ, ಅಂದರೆ ಮದ್ರಾಸ್ನ ಪ್ರಾಂತ್ಯದ ನಂತರ ಬಾಂಬೆ ಪ್ರಾಂತ್ಯದಲ್ಲಿ ಜಾರಿಯಲ್ಲಿತ್ತು. ರೈತವಾರಿ ಪದ್ಧತಿ ಮೊದಲು ಮದ್ರಾಸ್ ಪ್ರಾಂತ್ಯದಲ್ಲಿ ಜಾರಿಗೆ ಬಂದಂತಹ ವರ್ಷ ಯಾವುದು? ರೈತವಾರಿ ಪದ್ಧತಿ ಮೊದಲು ಮದ್ರಾಸ್ ಪ್ರಾಂತ್ಯದಲ್ಲಿ ಜಾರಿಗೆ ಬಂದಂತಹ ವರ್ಷ ಯಾವುದು? 1820. ರೈತವಾರಿ ಪದ್ಧತಿಯಲ್ಲಿ ಯಾರು ಭೂ ಕಂದಾಯ ವಸೂಲಿ ಮಾಡುತ್ತಿದ್ದರು? ಸ್ಥಳೀಯ ವಂಶ ಪಾರಂಪರ್ಯವಾಗಿದ್ದ ಅಧಿಕಾರಿಗಳು. ರೈತವಾರಿ ಪದ್ಧತಿಯ ಪ್ರಕಾರ ವಸೂಲಿ ಮಾಡುತ್ತಿದ್ದ ಭೂ ಕಂದಾಯದ ಪ್ರಮಾಣ ಎಷ್ಟು? 50%ರಷ್ಟು, ಅಂದರೆ 1/2 ಭಾಗ. ರೈತರ ಭೂಮಿಯ ಹಕ್ಕನ್ನು ದೃಢಪಡಿಸಿದ ಭೂ ಕಂದಾಯ ಪದ್ಧತಿ ಯಾವುದು? ರೈತವಾರಿ ಪದ್ಧತಿ. ರೈತರು ಆಸಕ್ತಿಯಿಂದ ಉತ್ಪಾದನೆಯನ್ನು ಹೆಚ್ಚಿಸಲು ಸಹಕಾರಿಯಾದ ಭೂ ಕಂದಾಯ ಪದ್ಧತಿ ಯಾವುದು? ರೈತವಾರಿ ಪದ್ಧತಿ.
ಬರಗಾಲದ ಸಮಯದಲ್ಲಿ ರೈತರಿಗೆ ಕಂದಾಯದ ಭಾಗಾಂಶ ಅಥವಾ ಪೂರ್ಣ ವಿನಾಯಿತಿ ಪಡೆಯಲು ಅವಕಾಶವಿದ್ದ ಭೂ ಕಂದಾಯ ಪದ್ಧತಿ ಯಾವುದು? ರೈತವಾರಿ ಪದ್ಧತಿ. ಸಾಮಾನ್ಯವಾಗಿ ರೈತವಾರಿ ಪದ್ಧತಿ ಜನರ ಹುಟ್ಟುವಳಿ ಮತ್ತು ಸಂಪತ್ತನ್ನು ಕಡಿಮೆಗೊಳಿಸಿತ್ತು ಎಂಬ ಅಭಿಪ್ರಾಯವನ್ನು ನೀಡಿದವರು ಯಾರು? ಡಾಕ್ಟರ್ ಮುಖರ್ಜಿ. ಮಹಲ್ ಎಂದರೆ ಅರ್ಥವೇನು? ಮಹಲ್ ಅಂದ್ರೆ ತಾಲೂಕು ಎಂದರ್ಥ. ಮಹಲ್ವಾರಿ ಪದ್ಧತಿ ಯಾವ ಭಾಗದಲ್ಲಿ ಜಾರಿಯಲ್ಲಿತ್ತು? ಮಹಲ್ವಾರಿ ಪದ್ಧತಿಯು ಮಧ್ಯ ಭಾರತ ಮತ್ತು ಪಶ್ಚಿಮ ಭಾರತದಲ್ಲಿ ಜಾರಿಯಲ್ಲಿತ್ತು. ಮಹಲ್ವಾರಿ ಪದ್ಧತಿಯಲ್ಲಿದ್ದ ಕಂದಾಯದ ಪ್ರಮಾಣ ಎಷ್ಟು? 66%ರಷ್ಟು. 32ನೇ ಪ್ರಶ್ನೆ, ಬ್ರಿಟಿಷ್ ಆಳ್ವಿಕೆಯಿಂದ ಕೃಷಿಯ ಮೇಲಾದ ಪ್ರಮುಖ ಪರಿಣಾಮವೇನು? ಕೃಷಿಯ ವಾಣಿಜ್ಯೀಕರಣ. ಬ್ರಿಟಿಷರ ಕಾಲದಲ್ಲಿ ಯಾಂತ್ರಿಕ ಕೈಗಾರಿಕೆಗಳು ಅಸ್ತಿತ್ವಕ್ಕೆ ಬಂದ ಸ್ಥಳಗಳು ಯಾವುವು? ಬ್ರಿಟಿಷರ ಕಾಲದಲ್ಲಿ ಯಾಂತ್ರಿಕ ಕೈಗಾರಿಕೆ ಅಸ್ತಿತ್ವಕ್ಕೆ ಬಂದಂಥ ಸ್ಥಳಗಳು ಮುಂಬೈ, ಕಲ್ಕತ್ತಾ, ಅಹಮದಾಬಾದ್, ಮದ್ರಾಸ್. ಬ್ರಿಟಿಷರ ಕಾಲದಲ್ಲಿ ಭಾರತದಲ್ಲಿ ಬೆಳೆದ ಪ್ರಮುಖ ಕೈಗಾರಿಕೆಗಳು ಯಾವುವು? ಹತ್ತಿ ಬಟ್ಟೆ, ಸೆಣಬು, ಕಾಗದ ಕೈಗಾರಿಕೆಗಳು. ಭಾರತದಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಬೇಕೆಂದು ನಿರ್ದೇಶನ ನೀಡಿದ ಶಾಸನ ಯಾವುದು? 1813ರ ಕಾಯ್ದೆ, ಚಾರ್ಟರ್ ಕಾಯ್ದೆ. ಮೆಕಾಲೆ ಶಿಕ್ಷಣ ನೀತಿಯನ್ನು ಕುರಿತು ಟಿಪ್ಪಣಿಯೊಂದನ್ನು ಸಿದ್ಧಪಡಿಸಿ ಕೌನ್ಸಿಲಿಗೆ ಕೊಟ್ಟ ವರ್ಷ ಯಾವುದು? 1835. 36ನೇ ಪ್ರಶ್ನೆ, ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತರಲು ಶಿಫಾರಸು ಮಾಡಿದವರು ಯಾರು? ಥಾಮಸ್ ಬ್ಯಾಂಟಿಂಗ್ಟನ್ ಮೆಕ್ಯಾಲೆ. ಭಾರತದ ಇಂಗ್ಲಿಷ್ ಶಿಕ್ಷಣದ ಪಿತಾಮಹ ಯಾರು? ಭಾರತದ ಇಂಗ್ಲಿಷ್ ಶಿಕ್ಷಣದ ಪಿತಾಮಹ ಯಾರು? ಥಾಮಸ್ ಬ್ಯಾಂಟಿಂಗ್ಟನ್ ಮೆಕಾಲೆ. ಪಾಶ್ಚಿಮಾತ್ಯ ಶಿಕ್ಷಣದ ಅಧೋಮುಖ ಪ್ರಸಾರ ಸಿದ್ಧಾಂತದ ರಕ್ಷಕ ಎಂದು ಯಾರನ್ನ ಕರೆಯಲಾಗ್ತದೆ? ಥಾಮಸ್ ಬ್ಯಾಂಟಿಂಗ್ಟನ್ ಮೆಕಾಲೆ. ಮೆಕಾಲೆಯ ಪ್ರಮುಖ ಕೃತಿಗಳು ಯಾವುವು? ಮೆಕಾಲೆಯ ಪ್ರಮುಖ ಕೃತಿಗಳು History of England, Indian Penal Code. English ಶಿಕ್ಷಣವನ್ನು ಜಾರಿಗೆ ತಂದಂತಹ ಗವರ್ನರ್ ಜನರಲ್ ಯಾರು? ವಿಲಿಯಂ ಬೆಂಟಿಂಕ್. ಚಾರ್ಲ್ಸ್ ವುಡ್ ವರದಿಯ ಸರ್ಕಾರಕ್ಕೆ ಸಲ್ಲಿಕೆಯಾದ ವರ್ಷ ಯಾವುದು? ಕ್ರಿಸ್ತಶಕ 1854. ಭಾರತದ ಇಂಗ್ಲಿಷ್ ಶಿಕ್ಷಣದ ಮ್ಯಾಗ್ನಾಕಾರ್ಟ ಎಂದ ಹೆಸರಾದ ವರದಿ ಯಾವುದು? ವುಡ್ಸ್ ವರದಿ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ರಚಿಸುವಂತೆ ಸಲಹೆಯನ್ನು ನೀಡಿದವರು ಯಾರು? Charles Wood. ಸಾರ್ವಜನಿಕ ಶಿಕ್ಷಣ ಇಲಾಖೆ ಸ್ಥಾಪನೆಯಾಗಿರ್ತಕ್ಕಂಥ ವರ್ಷ ಯಾವುದು? 1855. ವುಡ್ಸ್ ವರದಿಯನ್ನು ಒಪ್ಪಿ ಜಾರಿಗೆ ತಂದಂಥ ಗವರ್ನರ್ ಜನರಲ್ ಯಾರು? ಡಾಲ್ ಹೌಸಿ.
ಮಹಿಳಾ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕೆಂದು ತಮ್ಮ ವರದಿಯಲ್ಲಿ ತಿಳಿಸಿದವರು ಯಾರು? Charles Wood. Charles Wood ವರದಿ ಆಧಾರದಲ್ಲಿ ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾದ ಸ್ಥಳಗಳು ಯಾವುವು? ಕಲ್ಕತ್ತಾ, ಮುಂಬೈ, ಮದ್ರಾಸ್, ಲಾಹೋರ್. ಭಾರತದಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ವಿಶ್ವವಿದ್ಯಾಲಯ ಯಾವುದು? ಕಲ್ಕತ್ತಾ ವಿಶ್ವವಿದ್ಯಾಲಯ. ಕಲ್ಕತ್ತಾ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿರ್ತಕ್ಕಂಥ ವರ್ಷ ಯಾವುದು? 1857. 1857. ಬ್ರಿಟಿಷರ ಕಾಲದಲ್ಲಾದ ಶಿಕ್ಷಣದ ಬೆಳವಣಿಗೆಯ ಪ್ರಮುಖ ಪರಿಣಾಮವೇನು? ಸಾಂಸ್ಕೃತಿಕ ನವೋದಯ ಅಥವಾ ಪುನರುಜ್ಜೀವನ ಹಾಗೂ ರಾಷ್ಟ್ರೀಯ ಜಾಗೃತಿಗೆ ನೆರವಾಯಿತು. ಬ್ರಿಟಿಷ್ ಆಳ್ವಿಕೆಯ ಅವಧಿಯಲ್ಲಿ ಇಡೀ ದೇಶದ ಸಂಪರ್ಕ ಭಾಷೆಯಾಗಿತ್ತು ಯಾವುದಂದ್ರೆ ಅದು ಇಂಗ್ಲೀಷ್. ಭಾರತದಲ್ಲಿ ಪ್ರಾಂತೀಯ ಭಾಷೆಗಳ ಬೆಳವಣಿಗೆಗೆ ಕಾರಣವಾದ ಅಂಶ ಇಂಗ್ಲೀಷ್ ಶಿಕ್ಷಣದ ಜಾರಿ. 53ನೇ ಪ್ರಶ್ನೆ, ದೇಶದ ಉದ್ದಗಲಕ್ಕೂ ಸರ್ವ ಋತು ರಾಜಮಾರ್ಗಗಳನ್ನು ನಿರ್ಮಿಸುವ ಯೋಜನೆ ಹಾಕಿದವರು ಗವರ್ನರ್ ಯಾರು? General Lord William Bentinck. ಸಾರ್ವಜನಿಕ ಕಾಮಗಾರಿ ಇಲಾಖೆಯನ್ನು ಸ್ಥಾಪಿಸಿದ ಗವರ್ನರ್ ಜನರಲ್ ಯಾರು? Lord Dalhousie. Lord Dalhousie ಸಾರ್ವಜನಿಕ ಕಾಮಗಾರಿ ಇಲಾಖೆಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಕ್ರಿಸ್ತಶಕ 1854. ಸೇನಾಪಡೆಗಳ ಶೀಘ್ರ ಚಲನೆಗಾಗಿ ರೈಲು ಮಾರ್ಗ ಹಾಕಿಸಿದವರು ಯಾರು? Lord Dalhousie. Mumbai Thana ನಡುವೆ ಪ್ರಥಮ ಉಗಿಬಂಡಿ ಸಂಚರಿಸಿದ ವರ್ಷ ಯಾವುದು? ಕ್ರಿಸ್ತಶಕ 1853. ಕಲ್ಕತ್ತಾ ರಾಣಿಗಂಜ್ ನಡುವೆ ರೈಲು ಮಾರ್ಗ ಆರಂಭವಾದಂತಹ ವರ್ಷ ಯಾವುದು? ಕ್ರಿಸ್ತಶಕ 1854. ಭಾರತದಲ್ಲಿ ಸುಮಾರು 800 ಕಿಲೋಮೀಟರ್ಗೂ ಹೆಚ್ಚು ತಂತಿ ಸಂಪರ್ಕ ಕಲ್ಪಿಸಿದವರು ಯಾರು? Lord Dalhousie. ಭಾರತದಲ್ಲಿ ಮೊಟ್ಟ ಮೊದಲು ಮುದ್ರಣ ಯಂತ್ರ ಪ್ರವೇಶಿಸಿದ್ದು ಎಲ್ಲಿ? ಗೋವಾದಲ್ಲಿ. ಭಾರತದಲ್ಲಿ ಮೊಟ್ಟ ಮೊದಲು ಮುದ್ರಣ ಯಂತ್ರ ಗೋವಾದಲ್ಲಿ ಪ್ರವೇಶಿಸಿದ್ದು ಯಾವಾಗ? ಕ್ರಿಸ್ತಶಕ 1554. ಭಾರತದ ಮೊದಲ ವರ್ತಮಾನ ಪತ್ರಿಕೆ ಯಾವುದು? ಭಾರತದ ಮೊದಲ ವರ್ತಮಾನ ಪತ್ರಿಕೆ ಯಾವುದು? The Bengal gazette. ಭಾರತದ ಮೊದಲ ವರ್ತಮಾನ ಪತ್ರಿಕೆ the Bengal gazette ಪ್ರಕಟವಾಗಿರ್ತಕ್ಕಂಥ ವರ್ಷ ಯಾವುದು? ಕ್ರಿಸ್ತಶಕ 1780. The Bengal gazette ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? James Augustus Hicky. ರಾಷ್ಟ್ರೀಯ ಚಳವಳಿಯ ಅಸ್ತ್ರಗಳಾಗಿ ಕಾರ್ಯನಿರ್ವಹಿಸುವುದವುಗಳಾವುವು? ಪತ್ರಿಕೆಗಳು.
ಕನ್ನಡದ ಮೊದಲ ಪತ್ರಿಕೆ ಯಾವುದು? ಮಂಗಳೂರು ಸಮಾಚಾರ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಪ್ರಕಟವಾಗಿರ್ತಕ್ಕಂಥ ವರ್ಷ ಯಾವುದು? ಕ್ರಿಶಕ 1843. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಪತ್ರಿಕೆ ಆರಂಭಿಸಿದವರು ಯಾರು? ಮೊಗ್ಲಿಂಗ್. ಮೊಗ್ಲಿಂಗ್. ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ದಾದಾಬಾಯಿ ನವರೋಜಿ. ದಾದಾಬಾಯಿಯವರ ಪ್ರಕಾರ ಭಾರತದಿಂದ ಸೋರಿಕೆಯಾಗುತ್ತಿದ್ದ ಸಂಪತ್ತಿನ ಪ್ರಮಾಣ ಎಷ್ಟು? ಒಟ್ಟು ರಾಷ್ಟ್ರಾದಾಯದ 1/4 ಭಾಗ. RC ದತ್ರವರು ಪ್ರಕಾರ ಭಾರತದಿಂದ ಸೋರಿಕೆಯಾಗುತ್ತಿದ್ದ ಸಂಪತ್ತಿನ ಪ್ರಮಾಣ ಎಷ್ಟು? ಒಟ್ಟು ರಾಷ್ಟ್ರಾದಾಯದ 1/2 ಭಾಗ. 1/2 ಭಾಗ. ರಾಂಡೇರವರ ಪ್ರಕಾರ ಭಾರತದಿಂದ ಸೋರಿಕೆಯಾಗುತ್ತಿದ್ದ ಸಂಪತ್ತಿನ ಪ್ರಮಾಣ ಎಷ್ಟು? ಒಟ್ಟು ರಾಷ್ಟ್ರಾದಾಯದ 1/3 ಭಾಗ. ಬ್ರಿಟಿಷರು ಭಾರತದ ಸಂಪತ್ತನ್ನು ಹಿಂಡಿ ಹೀರಿ ಬರಗಾಲ ನಾಡಾಗಿ ಮಾರ್ಪಡಿಸಿದ್ದಾರೆ. ಭಾರತದ ತೇವಾಂಶ ಬೇರೆಯವರ ಭೂಮಿಯನ್ನು ಸ್ರವಿಸುತ್ತಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಯಾರು? RC ದತ್ತ. ಭಾರತೀಯ ರಕ್ತವನ್ನು ಕೈಗಾರಿಕಾ ಸಂಪತ್ತಿನ ರೂಪದಲ್ಲಿ ಹೀರಿದರೆ ವಿನಃ ಅವರ ಪೋಷಣೆಗೆ ಏನೂ ಮಾಡಲಿಲ್ಲ ಎಂಬ ವ್ಯಕ್ತಪಡಿಸಿದವರು ಯಾರು? JS mill. ಸ್ತ್ರೀ ಶಿಶು ಹತ್ಯಾ ನಿಷೇಧಾಜ್ಞೆಯನ್ನು ಜಾರಿಗೆ ತಂದಂತಹ ಗವರ್ನರ್ ಜನರಲ್ ಯಾರು? Sir John Shore. Sir John Shore. ಸ್ತ್ರೀ ಶಿಶು ಹತ್ಯಾ ನಿಷೇಧಾಜ್ಞೆ ಜಾರಿಗೆ ಬಂದಂಥ ವರ್ಷ ಯಾವುದು? 1795. ಸತಿ ಪದ್ಧತಿ ನಿಷೇಧ ಕಾನೂನು ಜಾರಿಗೆ ತಂದಂಥ ಗವರ್ನರ್ ಜನರಲ್ ಯಾರು? Lord William Bentinck. ಸತಿ ಪದ್ಧತಿ ನಿಷೇಧ ಕಾಯ್ದೆ ಜಾರಿಗೆ ಬಂದಂಥ ವರ್ಷ ಯಾವುದು? ಕ್ರಿಶಕ 1829. ಕೊನೆಯದಾಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಗುಲಾಮ ಅಥವಾ ದಾಸ್ಯ ಪದ್ಧತಿ ಕಾನೂನು ಬಾಹಿರ ಎಂದು ಘೋಷಿಸಿದ ಶಾಸನ ಯಾವುದು? 1843ರ ಕಾಯ್ದೆ. ಭಾರತ ಇಂಗ್ಲೆಂಡಿಗೆ ದರೋಡೆಯ ಆಟದ ಮೈದಾನವಾಗಿತ್ತು ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಯಾರು? Adam Smith. Adam Smith. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 1 ಅಂಕದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.